ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 8/10/2025. ಈ ದಿನ ಬುಧವಾರ ಇರ್ತಕ್ಕಂಥದ್ದು. ಹಾಗಾಗಿ ದಕ್ಷಿಣಾಯನ ಶರದೃತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಬಿದಿಗೆ ಈ ದಿನ. ಈ ದಿನ ಅಶ್ವಿನಿ ನಕ್ಷತ್ರ ಇದೆ ನೋಡಿ, ಎಂಥ ಒಳ್ಳೆಯ ನಕ್ಷತ್ರ ಇರ್ತಕ್ಕಂಥದ್ದು. ಅಶ್ವಿನಿ, ಭರಣಿ, ಕೃತಿಕಾ ಮೇಷರಾಶಿಲಿ, ಅದರಲ್ಲೂ ಅಶ್ವಿನಿ ನಕ್ಷತ್ರ ಇರ್ತಕ್ಕಂಥದ್ದು. ಶುಭಕಾಲ ಬಂದು 9 ಗಂಟೆಯಿಂದ 10:30ರವರೆಗೂ, ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ಬುಧವಾರ ಆಗಿರೋದ್ರಿಂದ ಆ ಪರಮೇಶ್ವರನ ಒಂದು ನವಗ್ರಹಗಳನ್ನು ಮನಸ್ಸಲ್ಲಿ ಪ್ರಾರ್ಥನೆ ಮಾಡೋದನ್ನ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ನಮೋ ಭಾಸ್ಕರಾಜಾಯ ವಿದ್ಮಹೇ ಸಹಸ್ರಲಕ್ಷ್ಮೀಶ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಪರಮೇಶ್ವರನ ಒಂದು ಸಾನ್ನಿಧ್ಯವಾಗಿರ್ತಕ್ಕಂಥ ಮಲೆ ಮಹದೇಶ್ವರನ ಹೃದಯ ಸಿಂಹಾಸನದಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ನೆನೆಸ್ಕೊಳ್ತಕ್ಕಂಥ ದಿನ ಈ ದಿನ, ಕೊರಗುವಂಥ ದಿನ, ಯೋಚನೆ ಮಾಡ್ತಕ್ಕಂಥ ದಿನ, ನಾನು ಹಿಂಗೆ ಮಾಡಿಬಿಟ್ನಲ್ಲ ಅಂತ. ಯಾಕಂದರೆ ಒಬ್ಬರಿಗೆ ನೀವು ಮಾತು ಕೊಟ್ಟಿರ್ತೀರ, ನಾನು ಯಾವುದೇ ಕಾರಣಕ್ಕಾಗಲಿ ಅನ್ಯಾಯ ಮಾಡಲ್ಲ ಅಂತಲ್ಲ. ಈ ದಿನ ನೀವು ಅದನ್ನು ನಡ್ಕೊಳಕ್ಕಾಗಲ್ಲ. ಈ ದಿನ ಅವರು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ತಪ್ಪನ್ನು ಮಾಡ್ತಕ್ಕಂಥದ್ದು, ಅದನ್ನು ಕ್ಷಮಾಪಣೆಯಾಗಿ ಮನನ ಮಾಡ್ಕೊಳ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ವೃಷಭ ರಾಶಿಯವರಿಗೆ ಸಂತೃಪ್ತಿ ಪಡ್ತಕ್ಕಂಥ ದಿನ ಈ ದಿನ. ತುಂಬ ಸಂತೋಷವಾಗಿರ್ತೀರ, ಯಥೇಚ್ಛವಾಗಿರ್ತೀರ. ಮಿಥುನ ರಾಶಿಯವರಿಗೆ ಆದೇಶ ಕೊಡ್ತಕ್ಕಂಥದ್ದು, ಬೇರೆಯವ್ರಿಗೆ ನೀವು ಆಜ್ಞೆ ಮಾಡ್ತಕ್ಕಂಥದ್ದು, ಹಿಂಗೆ ಇರಬೇಕು, ಇದೇ ಥರ ಇರಬೇಕು ಅಂತ. ಕಟಕ ರಾಶಿಯವರಿಗೆ ಲಾಭ ತರ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಅದರಲ್ಲೂ ಆಶ್ಲೇಷ ನಕ್ಷತ್ರದವ್ರಿಗಂತೂ ಈ ದಿನ ತುಂಬ ಚೆನ್ನಾಗಿರ್ತದೆ. ಸ್ವಲ್ಪ ತುಂಬ ಲವಲವಿಕೆಯಾಗಿರ್ತೀರ. ಸಿಂಹರಾಶಿಯವರಿಗೆ ಮಕೆ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ, ಪುಬ್ಬ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಪ್ರಯತ್ನದಿಂದ ಫಲ ಉಂಟು ನಿಮಗೆ. ಕನ್ಯಾ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ. ಹಸ್ತ ನಕ್ಷತ್ರ, ಉತ್ತರ ನಕ್ಷತ್ರ ಕರ್ತವ್ರಿಗೆ ತುಂಬ ಚೆನ್ನಾಗಿರುತ್ತೆ. ತುಲಾರಾಶಿಯವ್ರಿಗಂತೂ ಚಿತ್ತಾ ನಕ್ಷತ್ರದಲ್ಲಿರ್ತಕ್ಕಂಥ ಎಲ್ಲ ನನ್ನ ಬಂಧು ಬಾಂಧವರಿಗೂ ನಿರೀಕ್ಷೆಗೆ ಮೀರಿದ ಲಾಭವನ್ನು ಸಿಗ್ತೀರಿ. ವೃಶ್ಚಿಕ ರಾಶಿಯವರಿಗೆ ಗೌರವ, ಸ್ಥಾನಮಾನ ಸಿಗ್ತಕ್ಕಂಥದ್ದು. ಅದರಲ್ಲೂ ಅನುರಾಧ ನಕ್ಷತ್ರದವ್ರಿಗಂತೂ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಧನುಷ ರಾಶಿಯವರಿಗೆ ನೀವು ಬೇರೆಯವರ ಮಾತು ಕೇಳಿ ಕೆಟ್ಟೋಗ್ತಕ್ಕಂಥದ್ದು ಈ ದಿನ. ಯಾರ್ಯಾದರೂ ಪೂರ್ವಭಾದ್ರ ನಕ್ಷತ್ರದಲ್ಲಿರ್ತಕ್ಕಂಥವ್ರು, ಪೂರ್ವಾಷಾಢ ನಕ್ಷತ್ರದಲ್ಲಿರ್ತಕ್ಕಂಥವ್ರು ದಯವಿಟ್ಟು ಈ ದಿನ, ಪೂರ್ವಭಾದ್ರ ಅಲ್ಲ, ಪೂರ್ವಾಷಾಢ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಒಂದು ಕೆಲಸದಿಂದ ಕೆಟ್ಟೋಗ್ತಕ್ಕಂಥದ್ದು, ತುಂಬ ನೋವು ಅನುಭವಿಸ್ತಕ್ಕಂಥದ್ದು ಯಾವ ರೀತಿ ಪರಿಣಾಮ ಬೀರ್ತದೆ ಅಂದರೆ ನಿಮ್ಮ ಜೀವನದಲ್ಲಿ ಯಾವತ್ತೂ ನೀವು ಸಂತೋಷವಾಗಿರೋಕ್ಕಾಗಲ್ಲ ಅಂಥ ಒಂದು ಘಟನೆ ನಡೀತಕ್ಕಂಥದ್ದು ನೋಡಿಕೊಂಡು ಹುಷಾರಾಗಿರಿ. ಮಕರ ರಾಶಿಯವರಿಗೆ ನಿರ್ಣಯ ತಗೊಳ್ತಕ್ಕಂಥ ದಿನ ನಿಮಗೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ತಾಳ್ಮೆ ಕಳ್ಕೊಳ್ತೀರಿ, ಈ ದಿನ ತುಂಬ ಚೆನ್ನಾಗಿರ್ತದೆ. ಆದರೆ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗಬೇಡಿ. ಬೇರೆಯವ್ರ ಮೇಲೆ ನೀವು ಅನುಕಂಪ ತೋರಿಸಿ. ಮೀನರಾಶಿಯವರಿಗೆ ಅಧಿಕಾರವನ್ನು ದರ್ಪವನ್ನು ತೋರಿಸ್ತಕ್ಕಂಥ ದಿನ ಈ ದಿನ. ಬೇರೆಯವ್ರಿಗೆ ನೀವು ಜಗಳ ಮಾಡ್ತಕ್ಕಂಥದ್ದು ಒಂದು ಸ್ವಲ್ಪ ಮನಸ್ಸಿಗೆ ಕಂಟ್ರೋಲ್ ತಗೊಳ್ಳಿ ಈ ದಿನ. ಗುರು ನೀಚ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಹುಷಾರಾಗಿರಿ. ಅದರಲ್ಲೂ ರೇವತಿ ನಕ್ಷತ್ರದವ್ರಿಗೆ, ಪೂರ್ವಭದ್ರ ನಕ್ಷತ್ರದವರು ಸ್ವಲ್ಪ ಹುಷಾರಾಗಿರಿ. ಹೀಗೆ 12 ರಾಶಿಗಳಿಗೆ ಫಲಾಫಲಗಳುಂಟು. ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಿ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಬಂಧುಗಳೇ, ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಬುಧವಾರದ ದಿನ ಅನುಷ್ಠಾನವನ್ನು ತಿಳಿಸ್ತೀನಿ. ಎಲ್ಲಾದರೂ ಲಕ್ಕಿ ಪತ್ರೆಯನ್ನು ಸಿಕ್ಕಿದ್ರೆ, ಲಕ್ಕಿ ಪತ್ರೆ ಇಲ್ಲ ಉತ್ತರಾಣಿಯನ್ನು ಸಿಕ್ಕಿದ್ರೆ, ಉತ್ತರಾಣಿ ಇಲ್ಲ ಲಕ್ಕಿ ಪತ್ರೆಯನ್ನು ತಗೊಂಬಂದು ಉತ್ತರಾಣಿ ಎಲೆಯನ್ನು ಶಿವನ ಲಿಂಗದ ಮೇಲೆ ಇಡಿ. ಉತ್ತರಾಣಿ ಎಲೆ ಇಲ್ಲ ಲಕ್ಕಿ ಪತ್ರೆ ಲಕ್ಷ್ಮಿಯ ಒಂದು ಫೋಟೋಗೆ ಇಡಿರ್ತಕ್ಕಂಥದ್ದು ಈ ದಿನ ಬುಧವಾರ ದಿನ ಮಾಡಿ ನೋಡಿ. ನಿಮಗೆ ಎಷ್ಟು ಲವಲವಿಕೆವಾಗಿರ್ತಕ್ಕಂಥ ಕೆಲಸಗಳೆಲ್ಲ ಯಾವ್ಯಾವ ಪೆಂಡಿಂಗ್ ಇರ್ತವೆ ಅವೆಲ್ಲ ನಿಮಗೆ ಕರಿಗೆದಿರ್ತದೆ. ಉತ್ತರಾಣಿ ಎಲೆ ಶಿವನ ಲಿಂಗದ ಮೇಲೆ ಇಡಬೇಕು. ಲಕ್ಕಿ ಪತ್ರೆಯನ್ನು ಮಹಾಲಕ್ಷ್ಮಿಯ ಫೋಟೋ ಮೇಲೆ, ವಿಗ್ರಹದ ಮೇಲೆ ಎಲ್ಲಾದರೂ ಇಡಿ ಲಕ್ಕಿ ಪತ್ರೆ. ಇಲ್ಲ ಉತ್ತರಾಣಿ ಎಲೆ ಸಿಕ್ಕಿದ್ರೆ ಶಿವನಿಗೆ ನೆತ್ತಿ ಮೇಲೆ ಇಡಿ. ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆಲ್ಲರಿಗೂ ಒಳ್ಳೆಯದಾಗುತ್ತೆ. ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳೆಲ್ಲ ನೆರವೇರುತ್ತೆ. ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಒಳ್ಳೆಯದಾಗಲಿ.